ಮೈಸೂರಿನ ಕ್ಲಿಯರ್ ಮೆಡಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯು ಒಂದು ಆರೋಗ್ಯ ಸೇವೆಯ ಕೇಂದ್ರವಾಗಿದೆ. ವಿವಿಧ ವಿಶೇಷ ವಿಭಾಗಗಳಲ್ಲಿ ವ್ಯಾಪಕ ಶ್ರೇಣಿಯ ವೈದ್ಯಕೀಯ ಸೇವೆಗಳನ್ನು ಒದಗಿಸುತ್ತದೆ. ಈ ಆಸ್ಪತ್ರೆಯು ಕ್ಲಿಯರ್ ಮೆಡಿ ಹೆಲ್ತ್ ಕೇರ್ ಪ್ರೈವೇಟ್ ಲಿಮಿಟೆಡ್ನ ಒಂದು ಘಟಕವಾಗಿದೆ. ಕ್ಲಿಯರ್ ಮೆಡಿಯನ್ನು ಎರಡು ಸಾವಿರದ ಹತ್ತರಲ್ಲಿ ಶಶಿಕಾಂತ್ ಬಲಿಯಾನ್ ಎಂಬುವರು ಸ್ಥಾಪನೆ ಮಾಡುತ್ತಾರೆ. ಈ ಸಂಸ್ಥೆಯು ಔಷಧ ಸೇವೆ ಹಾಗೂ ಕ್ಯಾನ್ಸರ್, ನ್ಯೂಕ್ಲಿಯರ್ ಮೆಡಿಸನ್, ರೇಡಿಯಾಲಜಿ ಮೊದಲಾದ ವಿಶೇಷ ವಿಭಾಗಗಳಲ್ಲಿ ತೊಡಗಿಸಿಕೊಂಡಿದೆ. ಆದರೆ ಸಂಸ್ಥೆಯ ಬಹುಪಾಲನ್ನು ಕಮಾಂಡರ್ ನವನೀತ್ ಬಾಲಿಯವರು ಇದರ ಕಾರ್ಯನಿರ್ವಾಹಕ ನಿರ್ದೇಶಕರು ಮತ್ತು ಗ್ರೂಪ್ ಸಿಇಒ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆಸ್ಪತ್ರೆಗಳು ಆರೋಗ್ಯ ಸೇವೆಯ ಕೇಂದ್ರಗಳಾಗಿದ್ದು ಇಲ್ಲಿ ರೋಗಿಗಳು ಮತ್ತು ನೊಂದು ಬಂದವರ ಚಿಕಿತ್ಸೆ ಪಡೆಯುತ್ತಾರೆ. ಆದ್ದರಿಂದ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕಾಪಾಡುವುದು ಅತ್ಯಂತ ಮುಖ್ಯವಾದ ಜವಾಬ್ದಾರಿ. ಈ ಜವಾಬ್ದಾರಿಯನ್ನೇ ಮೈಸೂರಿನ ಮೈಸೂರು ಹುಣಸೂರು ಮುಖ್ಯ ರಸ್ತೆಯಲ್ಲಿರುವ ಹಿನಕಲ್ ಗ್ರಾಮದ ಐಶ್ವರ್ಯ ರೆಸಿಡೆನ್ಸಿ ಎಂಬ ಹೋಟೆಲ್ನ ಹಿಂಭಾಗದಲ್ಲಿರುವ ಕ್ಲಿಯರ್ ಮೆಡಿ ಆರೋಗ್ಯ ಕೇಂದ್ರ ಮರೆತು ಕೂತಿದೆ. ಆಸ್ಪತ್ರೆ ನೋಡಿದ ತಕ್ಷಣ ಒಂದು ಗಾದೆ ನೆನಪಾಗುತ್ತದೆ, ಮೇಲೆ ಎಲ್ಲ ತಳುಕು ಬಳುಕು, ಒಳಗೆಲ್ಲ ಒಳುಕು. ಮನುಷ್ಯ ಇದ್ದಾಗ ಎಷ್ಟು ಶ್ರೇಷ್ಠ, ಅವನು ಸತ್ತ ಮೇಲೂ ಅಷ್ಟೇ ಶ್ರೇಷ್ಠ. ಆದರೆ ಕ್ಲಿಯರ್ ಮೆಡಿ ಆಸ್ಪತ್ರೆಯಲ್ಲಿ ಸತ್ತ ವ್ಯಕ್ತಿಗಳನ್ನು ಇರಿಸುವ ಜಾಗ ನೋಡಿದರೆ ಯಾವುದೋ ಸರಕುಗಳನ್ನು ಮತ್ತು ಸಾರ್ವಜನಿಕರ ಸ್ಥಳದಲ್ಲಿ ಲಗೇಜುಗಳನ್ನು ಇರಿಸುವ ಸ್ಥಳದಂತೆ ಕಾಣಿಸುತ್ತದೆ. ಶವಾಗಾರದಲ್ಲಿ ಸರಿಯಾದ ವೆಂಟಿಲೇಟರ್ ಇರಬೇಕು, ಏರ್ ಫ್ರೆಶ್ನರ್ ಅಥವಾ ಡಿಯೋಡರೈಸರ್ ಬಳಸಬಹುದು. ಆದರೆ ಇಲ್ಲಿ ಅದಾವುದೂ ಇಲ್ಲ. ಕ್ಲಿಯರ್ ಮೆಡಿ ಆಸ್ಪತ್ರೆಯಲ್ಲಿ ಒಂದು ರಾತ್ರಿ ಶವವನ್ನು ಇರಿಸಲು ಐದರಿಂದ ಆರು ಸಾವಿರ ಶುಲ್ಕವನ್ನು ಪಡೆಯುತ್ತಾರೆ. ಆದರೆ ಇಷ್ಟು ಹಣ ಪಡೆದರೂ ಕೂಡ ಶವಾಗಾರದ ಕೊಠಡಿ ನೋಡಿದರೆ ಹಣಕ್ಕೆ ಇರುವ ಬೆಲೆ ಸತ್ತ ಹೆಣಕ್ಕೆ ಇಲ್ಲ ಎನಿಸುತ್ತದೆ. ಈ ಆಸ್ಪತ್ರೆಗೆ ಪರವಾನಗಿ ನೀಡಿದ ಅಧಿಕಾರಿಗೆ ಮೊದಲು ಕೆಲಸದಿಂದ ವಜಾ ಮಾಡಬೇಕು. ಆ ಕೊಠಡಿಯ ವ್ಯವಸ್ಥೆ ನೋಡಿದರೆ ಯಾವ ಪ್ರಾಣಿಯೂ ಕೂಡ ಆ ಜಾಗದಲ್ಲಿ ಇರಲು ಇಷ್ಟಪಡುವುದಿಲ್ಲ. ಇಲ್ಲಿ ಮನುಷ್ಯನ ಶವವನ್ನು ಎಷ್ಟು ಹೀನಾಯವಾಗಿ ಇರಿಸುವುದು ಸರಿ ಕಾಣುತ್ತಿಲ್ಲ ಎಂದು ಹೇಳಲಾಗಿದೆ. ಕ್ಲಿಯರ್ ಮೆಡಿ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಸುರಕ್ಷಿತ ಕಾಣುತ್ತಿಲ್ಲ. ನೀವೇ ನೋಡುವ ಹಾಗೆ ಯಾವುದೋ ಬೇಡವಾದ ವಸ್ತುವನ್ನು ಬಿಸಾಡುವ ಹಾಗೆ ಒಂದು ಕೊಠಡಿಯಲ್ಲಿ ಇಟ್ಟಿದ್ದಾರೆ. ಹೊರಗಡೆ ಯಾವುದೇ ರೀತಿಯ ಶವವನ್ನು ನೋಡಿಕೊಳ್ಳಲು ಸಿಬ್ಬಂದಿಗಳನ್ನು ನೇಮಿಸಿಲ್ಲ. ಎಷ್ಟೇ ಸಮಾಜ ಬೆಳೆದರೂ ಮಾನವನ ಬುದ್ಧಿ ಇನ್ನೂ ಹಾಗೆ ಇದೆ. ಇಲ್ಲಿನ ವ್ಯವಸ್ಥೆಯನ್ನು ನೋಡಿ ಸಾರ್ವಜನಿಕರು ಪ್ರಶ್ನೆ ಮಾಡಿಲ್ಲ ಎಂದು ಕಾಣಿಸುತ್ತದೆ. ಈ ವಿಡಿಯೋದಲ್ಲಿ ಗಮನಿಸುವ ಹಾಗೆ ಅಷ್ಟು ದೊಡ್ಡ ಆಸ್ಪತ್ರೆಯನ್ನು ಕಟ್ಟಿಸಿ ಶವವನ್ನು ಇಡುವ ಸ್ಥಳಕ್ಕೆ ಇಷ್ಟು ಚಿಕ್ಕದಾದ ಸ್ಥಳ ನಿಯೋಜಿಸಿದ್ದಾರೆ.
ಏನು ಹೇಳಬೇಕು ಇವರ ಬೇಜವಾಬ್ದಾರಿಗೆ? ಪ್ರಶ್ನೆ ಮಾಡಿದರೆ ಎಲ್ಲಿ ಬೇರೆ ರೀತಿಯ ಭಯವೂ ರೋಗಿಗಳಿಗೆ ಇರಬಹುದು. ಹಾಗಾಗಿ ಯಾರೂ ಇದರ ಕಡೆ ಗಮನಹರಿಸಿಲ್ಲ. ಶವಾಗಾರವು ಮೃತರ ಗೌರವವನ್ನು ಕಾಪಾಡುವ ಸ್ಥಳ. ಸ್ವಚ್ಛತೆಯಿಂದ ಅಗೌರವ ವ್ಯಕ್ತವಾಗುತ್ತದೆ. ಮೃತದೇಹದ ನಿರ್ವಹಣೆ ಗೌರವ ಪೂರ್ಣವಾಗಿರಬೇಕು. ಕುಟುಂಬ ಸದಸ್ಯರ ಭಾವನೆಗಳಿಗೆ ಗೌರವ ನೀಡಬೇಕು. ಒಂದು ಶವಾಗಾರ ಕೊಠಡಿ ಕೇವಲ ಮೃತದೇಹ ಇಡುವ ಸ್ಥಳವಲ್ಲ, ಅದು ಗೌರವ, ಆರೋಗ್ಯ ಮತ್ತು ಮಾನವೀಯತೆಯ ಸಂಯೋಜನೆಯಾಗಿದೆ. ಶವಾಗಾರವು ಸಮಾಜದ ಸಾಂಸ್ಕೃತಿಕ ನಿಜವಾದ ಅಳತೆಯಾಗಿದೆ. ಮರಣದ ನಂತರವೂ ಗೌರವ, ಶೌಚ್ಯತೆ ಮತ್ತು ಸುವ್ಯವಸ್ಥೆ ಕಾಪಾಡುವುದು ನಮ್ಮ ನಾಗರಿಕರ ಕರ್ತವ್ಯವಾಗಿದೆ. ಶವಾಗಾರ ಕೊಠಡಿಯ ಶುದ್ಧತೆ, ಗೌರವ ಮತ್ತು ಶಿಸ್ತಿನೊಂದಿಗೆ ಕಾರ್ಯನಿರ್ವಹಿಸಿದರೆ ಅದು ಮನುಷ್ಯತ್ವದ ನಿಜವಾದ ಚಿಹ್ನೆಯಾಗಿದೆ. ಇಷ್ಟೆಲ್ಲ ಅಂಶ ಇರಬೇಕಾಗಿರುವ ಆಸ್ಪತ್ರೆಯಲ್ಲಿ ಯಾವುದೋ ಒಂದು ಶೀಟ್ ಹಾಕಿರುವ ಕೋಣೆಯಲ್ಲಿ ಮಲಗಿಸುತ್ತಾರೆ. ಈ ರೀತಿಯ ಘಟನೆಗಳು ಮತ್ತಷ್ಟು ನಡೆಯದಂತೆ ನೋಡಿಕೊಳ್ಳಲು ಎಲ್ಲ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಮತ್ತು ಉತ್ತಮ ಗುಣಮಟ್ಟದ ಶವಾಗಾರ ಸೌಲಭ್ಯಗಳು ಇರುವಂತೆ ಸರ್ಕಾರ ಖಚಿತಪಡಿಸಿಕೊಳ್ಳಬೇಕು ಮತ್ತು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಮನವಿಯಾಗಿದೆ. ಮಾಹಿತಿ ಇಷ್ಟವಾದಲ್ಲಿ ಸವಾಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ನೀಡಿ, ಮರೆಯದೆ ಶೇರ್ ಮಾಡಿ. ಇದು ನಿಮ್ಮ ಸುದ್ದಿ.
saval TV ಸದಾ ನಿಮ್ಮೊಂದಿಗೆ.